ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಲಾವಣ್ಯ. ತಮ್ಮೆಲ್ಲರಿಗೂ ಜ್ಞಾನ ಬೆಳಕು ವಾಹಿನಿ ಕಡೆಯಿಂದ ಆತ್ಮೀಯವಾದ ಸ್ವಾಗತ. ನಾನು ಈ ದಿನ ತಮ್ಮೆಲ್ಲರೊಂದಿಗೆ ಕೋಳಿಗಳ ಜೀವನ ಚಕ್ರದ ಬಗ್ಗೆ ಹಂಚಿಕೊಳ್ಳಲು ಬಂದಿದ್ದೇನೆ. ಹಾಗೆಯೇ ವಿಡಿಯೋವಿನ ಕೊನೆಯಲ್ಲಿ ಒಗಟುಗಳನ್ನು ನೀಡಲಿದ್ದೇನೆ. ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ತಮ್ಮಲ್ಲಿ ಯಾರಾದರೂ ಹೊಸಬರಾಗಿದ್ದಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಕೋಳಿಗಳು ಸಾಮಾನ್ಯವಾಗಿ ಆಗ್ನೇಯ ಏಷ್ಯಾದ ಕೆಂಪು ಕಾಡು ಕೋಳಿಗಳಿಂದ ಬಂದಿವೆ. ಇವುಗಳನ್ನು ಮೊಟ್ಟೆ ಮತ್ತು ಮಾಂಸಕ್ಕಾಗಿ ಸಾಕಲಾಗುತ್ತದೆ. ಕೋಳಿಗಳಲ್ಲಿ ಹಲವಾರು ತಳಿಗಳಿವೆ. ಪ್ರತಿಯೊಂದು ತನ್ನದೇ ಆದ ವಿಶಿಷ್ಟ ಗುಣಲಕ್ಷಣಗಳನ್ನು ಹೊಂದಿವೆ. ಕೆಲವು ಸಾಮಾನ್ಯ ತಳಿಗಳೆಂದರೆ Leghorn, Rhode Island Red, Plymouth Rock, Brahma, Cochin, Dorking, Hamburg, Langshan, Minorca, Orpington, Cornish, Bokai, Catalana, Dominique, Faverolles, Java, Australorp, Jersey Giant, Red Cap, Icelandic, Campine, Sicilian Buttercup, Holland, Old English Game ಮತ್ತು ವೆಲ್ಸಮರ್. ಇವುಗಳಲ್ಲಿ ಮೊಟ್ಟೆಗಳಿಗೆ ಲೆಗ್ಹಾರ್ನ್, ಆಸ್ಟ್ರಲಾರ್ಪ್ ಮತ್ತು ಅಂಕೋಲಾ ಉತ್ತಮ ತಳಿಗಳು. ಮಾಂಸಕ್ಕಾಗಿ ಕಾರ್ನಿಷ್ ಕ್ರಾಸ್, ಜರ್ಸಿ ಜಾಯಿಂಟ್ ಮತ್ತು ಬ್ರಹ್ಮ ತಳಿಗಳನ್ನು ಸಾಕಲಾಗುತ್ತದೆ. ಫ್ಯಾನ್ಸಿ ತಳಿಗಳಲ್ಲಿ ಸಿಲ್ಕಿ, ಪೋಲಿಷ್ ಮತ್ತು ಫ್ರಿಜಿಲ್ ಜನಪ್ರಿಯವಾಗಿವೆ. ಕಾದಾಟಕ್ಕೆ ಅಸಿಲ್, ಮಲಯ ಮತ್ತು ಬ್ರೂಗಿಸ್ ಗೇಮ್ ತಳಿಗಳನ್ನು ಬಳಸಲಾಗುತ್ತದೆ. ಕಾದಾಟದ ಕೋಳಿಗಳು ಸಾಮಾನ್ಯವಾಗಿ ವಿಶೇಷ ತಳಿಯ ಕೋಳಿಗಳಾಗಿದ್ದು ಅವುಗಳನ್ನು ಕಾದಾಟಕ್ಕಾಗಿಯೇ ಬೆಳೆಸಲಾಗುತ್ತದೆ. ಇವುಗಳು ಸಾಮಾನ್ಯವಾಗಿ ಹೆಚ್ಚು ಸ್ನಾಯುಗಳನ್ನು ಹೊಂದಿದ್ದು ಆಕ್ರಮಣಕಾರಿ ಸ್ವಭಾವವನ್ನು ಹೊಂದಿರುತ್ತವೆ. ಕೋಳಿಗಳ ಕಾದಾಟವು ಒಂದು ಕ್ರೀಡೆಯಾಗಿದ್ದು ಇದರಲ್ಲಿ ಎರಡು ಕೋಳಿಗಳನ್ನು ಒಂದು ರಿಂಗಿನಲ್ಲಿ ಹೋರಾಡಲು ಬಿಡಲಾಗುತ್ತದೆ. ಕೋಳಿಗಳು ತಮ್ಮ ಕಾಲುಗಳು ಮತ್ತು ಕೊಕ್ಕುಗಳನ್ನು ಬಳಸಿ ಹೋರಾಡುತ್ತವೆ. ಹೋರಾಟವು ಒಂದು ಕೋಳಿ ಸಾಯುವವರೆಗೂ ಅಥವಾ ಗಂಭೀರವಾಗಿ ಗಾಯಗೊಳ್ಳುವವರೆಗೂ ಮುಂದುವರಿಯುತ್ತದೆ. ಕಾದಾಟದ ಕೋಳಿಗಳಿಗೆ ವಿಶೇಷ ತರಬೇತಿಯನ್ನು ನೀಡಲಾಗುತ್ತದೆ. ಅವುಗಳ ಸ್ನಾಯುಗಳನ್ನು ಬಲಪಡಿಸಲು ವ್ಯಾಯಾಮ ಮಾಡಿಸಲಾಗುತ್ತದೆ ಮತ್ತು ಅವುಗಳ ಆಕ್ರಮಣಕಾರಿ ಪ್ರವೃತ್ತಿಯನ್ನು ಹೆಚ್ಚಿಸಲು ತರಬೇತಿ ನೀಡಲಾಗುತ್ತದೆ. ಕೆಲವು ತರಬೇತಿದಾರರು ಕೋಳಿಗಳಿಗೆ ಸ್ಟಿರಾಯ್ಡ್ಗಳು ಮತ್ತು ಇತರ ಔಷಧಿಗಳನ್ನು ಸಹ ನೀಡುತ್ತಾರೆ.
ಕಾದಾಟದ ಕೋಳಿಗಳು ಅಪಾಯಕಾರಿ ಪಕ್ಷಿಗಳು. ಅವುಗಳು ಮನುಷ್ಯರ ಮೇಲೆ ದಾಳಿ ಮಾಡಬಹುದು ಮತ್ತು ಗಂಭೀರವಾದ ಗಾಯಗಳನ್ನು ಉಂಟು ಮಾಡಬಹುದು. ಕೋಳಿಗಳ ಕಾದಾಟವು ಒಂದು ಕ್ರೂರ ಕ್ರೀಡೆಯಾಗಿದ್ದು, ಇದು ಪಕ್ಷಿಗಳಿಗೆ ಹಾನಿಯನ್ನು ಉಂಟು ಮಾಡುತ್ತದೆ. ಇದನ್ನು ಅನೇಕ ದೇಶಗಳಲ್ಲಿ ನಿಷೇಧಿಸಲಾಗಿದೆ. ಕೋಳಿಗಳು ಸಂತಾನೋತ್ಪತ್ತಿ ಮಾಡುವಾಗ ಗಂಡು ಕೋಳಿ ಹೆಣ್ಣು ಕೋಳಿಯ ಮೇಲೆ ಹತ್ತಿ ತನ್ನ ಹಿಂಭಾಗದಲ್ಲಿರುವ ಕ್ಲೋಕಾ ಎಂಬ ರಂಧ್ರವನ್ನು ಹೆಣ್ಣು ಕೋಳಿಯ ಕ್ಲೋಕಾದೊಂದಿಗೆ ಸ್ಪರ್ಶಿಸುತ್ತದೆ. ಈ ಸಮಯದಲ್ಲಿ ಗಂಡು ಕೋಳಿಯ ವೀರ್ಯವು ಹೆಣ್ಣು ಕೋಳಿಯ ದೇಹವನ್ನು ಪ್ರವೇಶಿಸುತ್ತದೆ. ಈ ಪ್ರಕ್ರಿಯೆಯನ್ನು ಕ್ಲೋಕಲ್ ಕಿಸ್ ಎಂದು ಕರೆಯುತ್ತಾರೆ. ಗಂಡು ಕೋಳಿಯ ವೀರ್ಯವು ಹೆಣ್ಣು ಕೋಳಿಯ ದೇಹವನ್ನು ಪ್ರವೇಶಿಸಿದ ಕೆಲವೇ ನಿಮಿಷಗಳಲ್ಲಿ ಅಂಡಾಶಯವನ್ನು ತಲುಪುತ್ತದೆ. ಮೊಟ್ಟೆಯು ಅಂಡಾಶಯದಲ್ಲಿ ರೂಪುಗೊಳ್ಳಲು ಪ್ರಾರಂಭಿಸುತ್ತದೆ. ಅಲ್ಲಿ ಹಳದಿ ಲೋಳೆಯು ಬೆಳೆಯುತ್ತದೆ. ನಂತರ ಅದು ಅಂಡನಾಳಕ್ಕೆ ಚಲಿಸುತ್ತದೆ. ಅಂಡನಾಳದಲ್ಲಿ ಮೊಟ್ಟೆಯ ಬಿಳಿ ಭಾಗವು ಹಳದಿ ಲೋಳೆಯ ಸುತ್ತಲೂ ಪದರ ಪದರವಾಗಿ ಸೇರಿಕೊಳ್ಳುತ್ತದೆ. ಈ ಪ್ರಕ್ರಿಯೆಯು ಸುಮಾರು ಮೂರು ಗಂಟೆಗಳನ್ನು ತೆಗೆದುಕೊಳ್ಳುತ್ತದೆ. ಕೊನೆಯದಾಗಿ ಅದು ಗರ್ಭಾಶಯವನ್ನು ತಲುಪುತ್ತದೆ ಮತ್ತು ಹೊರಬರಲು ಸಿದ್ಧವಾಗುತ್ತದೆ. ಮೊಟ್ಟೆ ಇಟ್ಟ ನಂತರ ಹೆಣ್ಣು ಕೋಳಿ ಸುಮಾರು ಇಪ್ಪತ್ತೊಂದು ದಿನಗಳವರೆಗೆ ಮೊಟ್ಟೆಗಳನ್ನು ಕಾವು ಕೊಡುತ್ತದೆ. ಈ ಸಮಯದಲ್ಲಿ ಮೊಟ್ಟೆಯೊಳಗಿನ ಭ್ರೂಣವು ಬೆಳೆದು ಮರಿಯಾಗುತ್ತದೆ. ಇಪ್ಪತ್ತೊಂದು ದಿನಗಳ ನಂತರ ಮರಿಯು ಮೊಟ್ಟೆಯ ಚಿಪ್ಪನ್ನು ಒಡೆದು ಹೊರಬರುತ್ತದೆ. ಕೋಳಿಗಳು ವಿವಿಧ ಬಣ್ಣಗಳಲ್ಲಿ ಬರುತ್ತವೆ. ಅವುಗಳಲ್ಲಿ ಬಿಳಿ, ಕಪ್ಪು, ಕಂದು, ಬೂದು ಮತ್ತು ಚಿನ್ನದ ಬಣ್ಣಗಳು ಸಾಮಾನ್ಯ. ಅವುಗಳ ರೆಕ್ಕೆಗಳು ಬಲವಾಗಿರುತ್ತವೆ ಮತ್ತು ಹಾರಲು ಸಹಾಯ ಮಾಡುತ್ತವೆ. ಕೋಳಿಗಳ ತಲೆಯ ಮೇಲೆ ಕೆಂಪು ಬಣ್ಣದ ಜುಟ್ಟು ಇರುತ್ತದೆ. ಅವುಗಳ ಕಣ್ಣುಗಳು ಸಾಮಾನ್ಯವಾಗಿ ಕಂದು ಅಥವಾ ಹಳದಿ ಬಣ್ಣದಲ್ಲಿರುತ್ತವೆ. ಮರಿಗಳು ಹುಟ್ಟಿದ ಸುಮಾರು ನಾಲ್ಕರಿಂದ ಆರು ವಾರಗಳವರೆಗೆ ತಾಯಿ ಕೋಳಿ ಅವುಗಳನ್ನು ನೋಡಿಕೊಳ್ಳುತ್ತದೆ. ಈ ಸಮಯದಲ್ಲಿ ತಾಯಿ ಕೋಳಿ ಮರಿಗಳಿಗೆ ಆಹಾರವನ್ನು ಹುಡುಕಲು ಮತ್ತು ಅಪಾಯಗಳಿಂದ ರಕ್ಷಿಸಲು ಸಹಾಯ ಮಾಡುತ್ತದೆ. ಕೋಳಿಗಳಿಗೆ ಕಿವಿಗಳಿವೆ, ಆದರೆ ಅವು ಮನುಷ್ಯರ ಕಿವಿಗಳಂತೆ ಹೊರಗೆ ಚಾಚಿಕೊಂಡಿರುವುದಿಲ್ಲ. ಕೋಳಿಗಳ ಕಿವಿಗಳು ತಲೆಯ ಬದಿಗಳಲ್ಲಿ ಸಣ್ಣ ರಂಧ್ರಗಳಂತೆ ಕಾಣುತ್ತವೆ. ಕೋಳಿಗಳಿಗೆ ಕೊಕ್ಕುಗಳಿವೆ, ಆದರೆ ಅವುಗಳಲ್ಲಿ ಹಲ್ಲುಗಳಿರುವುದಿಲ್ಲ. ಕೋಳಿಗಳು ತಮ್ಮ ಆಹಾರವನ್ನು ಪುಡಿ ಮಾಡಲು ಹಿಜರ್ಡ್ ಎಂಬ ಸ್ನಾಯುವಿನ ಅಂಗವನ್ನು ಬಳಸುತ್ತವೆ. ಕೋಳಿಗಳಿಗೆ ನಾಲಿಗೆಯೂ ಇದೆ. ಇದು ಸಣ್ಣ ಮತ್ತು ಮೊಣಚಾಗಿರುತ್ತದೆ. ಕೋಳಿಗಳು ತಮ್ಮ ನಾಲಿಗೆಯನ್ನು ಆಹಾರವನ್ನು ಗ್ರಹಿಸಲು ಮತ್ತು ನೀರನ್ನು ಕುಡಿಯಲು ಬಳಸುತ್ತವೆ. ಕೋಳಿಗಳ ದೇಹದ ಉಷ್ಣಾಂಶವು ಸುಮಾರು ನೂರೈದು ಡಿಗ್ರಿ ಫ್ಯಾರನ್ಹೀಟ್ನಷ್ಟು ಇರುತ್ತದೆ. ನಾಟಿ ಕೋಳಿಗಳು ಸಾಮಾನ್ಯವಾಗಿ ಎರಡರಿಂದ ಐದು ಪೌಂಡ್ಗಳಷ್ಟು ತೂಗುತ್ತವೆ. ನಾಟಿ ಕೋಳಿ ಹುಂಜಗಳು ಐದರಿಂದ ಎಂಟು ಪೌಂಡ್ಗಳಷ್ಟು ತೂಗುತ್ತವೆ. ಫಾರಂ ಕೋಳಿಗಳು ಸಾಮಾನ್ಯವಾಗಿ ಐದರಿಂದ ಹತ್ತು ಪೌಂಡ್ಗಳಷ್ಟು ತೂಗುತ್ತವೆ. ಫಾರಂ ಕೋಳಿ ಹುಂಜಗಳು ಹತ್ತರಿಂದ ಹನ್ನೆರಡು ಪೌಂಡ್ಗಳಷ್ಟು ತೂಗುತ್ತವೆ. ನಾಟಿ ಕೋಳಿಗಳು ವರ್ಷಕ್ಕೆ ಸುಮಾರು ನೂರರಿಂದ ನೂರೈವತ್ತು ಮೊಟ್ಟೆಗಳನ್ನು ಇಡುತ್ತವೆ. ಫಾರಂ ಕೋಳಿಗಳು ವರ್ಷಕ್ಕೆ ಸುಮಾರು ಮುನ್ನೂರು ಮೊಟ್ಟೆಗಳನ್ನು ಇಡುತ್ತವೆ.
ಒಂದು ಕೋಳಿ ಮೊಟ್ಟೆ ಸುಮಾರು ಐವತ್ತರಿಂದ ಎಪ್ಪತ್ತು ಗ್ರಾಂ ತೂಗುತ್ತದೆ. ಬಿಳಿ ಅಥವಾ ತಿಳಿಕಂದು ಬಣ್ಣದಲ್ಲಿ ಇರುತ್ತದೆ ಮತ್ತು ಅಂಡಾಕಾರದ ಆಕಾರವನ್ನು ಹೊಂದಿರುತ್ತದೆ. ಕೋಳಿಗಳು ಧಾನ್ಯಗಳು, ಬೀಜಗಳು, ಹಣ್ಣುಗಳು, ಹುಳುಗಳು, ಕೀಟಗಳು, ಸಣ್ಣ ಸರೀಸೃಪಗಳು ಮತ್ತು ತರಕಾರಿಗಳನ್ನು ತಿನ್ನುತ್ತವೆ. ಅವುಗಳಿಗೆ ಸಮತೋಲಿತ ಆಹಾರವನ್ನು ಒದಗಿಸುವುದು ಮುಖ್ಯವಾಗಿದೆ. ಕೋಳಿಗಳು ಸಾಮಾನ್ಯವಾಗಿ ಹುಲ್ಲುಗಾವಲುಗಳು, ಕಾಡುಗಳು ಮತ್ತು ಕೃಷಿ ಪ್ರದೇಶಗಳಲ್ಲಿ ವಾಸಿಸುತ್ತವೆ. ಅವುಗಳಿಗೆ ಗೂಡಿನಂತಹ ಆಶ್ರಯದ ಅಗತ್ಯವಿರುತ್ತದೆ. ವಿಶೇಷವಾಗಿ ರಾತ್ರಿಯಲ್ಲಿ ಮತ್ತು ಮೊಟ್ಟೆ ಇಡುವ ಸಮಯದಲ್ಲಿ. ಅವುಗಳಿಗೆ ಸಾಮಾನ್ಯವಾಗಿ ಬರುವ ಕಾಯಿಲೆಗಳೆಂದರೆ ರಾಣಿಕೇಟ್ ರೋಗ, ಕಾಕ್ಸಿಡಿಯೋಸಿಸ್, ಮರೆಕ್ಸ್ ರೋಗ, ಸಾಂಕ್ರಾಮಿಕ bronchitis, avian influenza, influenza, fowl cholera, fowl typhoid, colibacillosis ಮತ್ತು ಸಾಲ್ಮೊನೆಲೋಸಿಸ್ ಅಂತಹ ಇತರ ಕಾಯಿಲೆಗಳು ಸಹ ಬರಬಹುದು. ಇವುಗಳನ್ನು ತಡೆಗಟ್ಟಲು ನೀವು ನಿಮ್ಮ ಕೋಳಿಗಳಿಗೆ ನಿಯಮಿತವಾಗಿ ಲಸಿಕೆ ಹಾಕಿಸಬೇಕು ಮತ್ತು ಅವುಗಳನ್ನು ಸ್ವಚ್ಛವಾದ ವಾತಾವರಣದಲ್ಲಿ ಇರಿಸಿಕೊಳ್ಳಬೇಕು. ಕೋಳಿಗಳು ಮನುಷ್ಯರಿಗೆ ಮಾಂಸ ಮತ್ತು ಮೊಟ್ಟೆಗಳನ್ನು ನೀಡುತ್ತವೆ. ಕೋಳಿ ಗೊಬ್ಬರವನ್ನು ಕೃಷಿಯಲ್ಲಿ ಗೊಬ್ಬರವಾಗಿ ಬಳಸಲಾಗುತ್ತದೆ. ಕೋಳಿಗರಿಗಳನ್ನು ದಿಂಬುಗಳು ಮತ್ತು ಹಾಸಿಗೆಗಳಲ್ಲಿ ಬಳಸುತ್ತಾರೆ. ಮೊಟ್ಟೆಯ ಹಳದಿ ಭಾಗವು ವಿಟಮಿನ್ಗಳು ಹಾಗೂ ಖನಿಜಾಂಶಗಳನ್ನು ಹೊಂದಿದ್ದು, ಬಿಳಿ ಭಾಗವು ಪ್ರೋಟೀನ್ನಿಂದ ಕೂಡಿದೆ. ಮೊಟ್ಟೆಗಳನ್ನು ಬೇಯಿಸಿ, ಕರೆದು, ಆಮ್ಲೆಟ್ ಮಾಡಿ ಅಥವಾ ಇತರ ಆಹಾರ ಪದಾರ್ಥಗಳೊಂದಿಗೆ ಬೆರೆಸಿ ತಿನ್ನಬಹುದು. ಮೊಟ್ಟೆಯ ಚಿಪ್ಪನ್ನು ಗೊಬ್ಬರವಾಗಿ, ಸೌಂದರ್ಯವರ್ಧಕಗಳಲ್ಲಿ ಮತ್ತು ಕರಕುಶಲ ವಸ್ತುಗಳನ್ನು ತಯಾರಿಸಲು ಬಳಸಲಾಗುತ್ತದೆ. ಕೋಳಿ ಸಾಗಾಣಿಕೆಯು ಮಾಂಸ, ಮೊಟ್ಟೆ ಮತ್ತು ಗೊಬ್ಬರವನ್ನು ಒದಗಿಸುವುದರ ಮೂಲಕ ಆರ್ಥಿಕವಾಗಿ ಸಹಾಯ ಮಾಡುತ್ತದೆ. ಕೋಳಿಗಳು ತರಕಾರಿಗಳಲ್ಲಿ ಎಲೆಕೋಸು, ಹೂಕೋಸು, ಕ್ಯಾರೆಟ್, ಬೀನ್ಸ್, ಸೌತೆಕಾಯಿ, ಕುಂಬಳಕಾಯಿ, ಟೊಮೆಟೊ, ಗೆಡ್ಡೆಕೋಸು, ಮೂಲಂಗಿ, ಪಾಲಕ್ ಸೊಪ್ಪು, ಹಸಿರು ಬೀನ್ಸ್ ಮತ್ತು ಇತರ ಸೊಪ್ಪುಗಳನ್ನು ತಿನ್ನುತ್ತವೆ. ಹಣ್ಣುಗಳಲ್ಲಿ ಸೇಬು, ಬಾಳೆಹಣ್ಣು, ಪೇರಳೆ, ಕಲ್ಲಂಗಡಿ, ಸ್ಟ್ರಾಬೆರಿ, ಬ್ಲೂಬೆರಿ, ದ್ರಾಕ್ಷಿ, ಪೀಚ್, ಮಾವಿನ ಹಣ್ಣು ಮತ್ತು ಇತರ ಹಣ್ಣುಗಳನ್ನು ತಿನ್ನುತ್ತವೆ. ಕೋಳಿ ಮರಿಗಳು ಹುಟ್ಟಿದ ತಕ್ಷಣ ಮೊಟ್ಟೆಯ ಹಳದಿ ಲೋಳೆಯನ್ನು ತಿನ್ನುತ್ತವೆ. ಇದು ಅವುಗಳಿಗೆ ಅಗತ್ಯವಾದ ಪೋಷಕಾಂಶಗಳನ್ನು ನೀಡುತ್ತದೆ. ನಂತರ ಅವು ಕ್ರಮೇಣ ಧಾನ್ಯಗಳು, ಬೀಜಗಳು, ಕೀಟಗಳು ಮತ್ತು ಹುಳುಗಳನ್ನು ತಿನ್ನಲು ಪ್ರಾರಂಭಿಸುತ್ತವೆ. ಕೋಳಿಗಳಿಂದ ಮನುಷ್ಯರಿಗೆ ಹರಡುವ ಕೆಲವು ಕಾಯಿಲೆಗಳೆಂದರೆ salmonellosis, campylobacteriosis, avian influenza, histoplasmosis, influenza flu, E coli ಸೋಂಕು, ಕ್ಲಮಿಡಿಯೋಸಿಸ್ ಮತ್ತು ಕ್ರಿಪ್ಟೋಸ್ಪೋರಿಡಿಯೋಸಿಸ್. ಈ ರೋಗಗಳನ್ನು ತಡೆಗಟ್ಟಲು ಕೋಳಿಯನ್ನು ನಿರ್ವಹಿಸಿದ ನಂತರ ಕೈಗಳನ್ನು ಚೆನ್ನಾಗಿ ತೊಳೆಯುವುದು ಮತ್ತು ಕೋಳಿ ಮಾಂಸ ಮತ್ತು ಮೊಟ್ಟೆಗಳನ್ನು ಸರಿಯಾಗಿ ಬೇಯಿಸುವುದು ಮುಖ್ಯವಾಗಿದೆ.
ಕೋಳಿಗಳನ್ನು ಮಾರಾಟ ಮಾಡುವುದರಿಂದ ಸಾಕಷ್ಟು ಲಾಭ ಗಳಿಸಬಹುದು. ಕೋಳಿ ಮಾಂಸ ಮತ್ತು ಮೊಟ್ಟೆಗಳಿಗೆ ಮಾರ್ಕೆಟ್ನಲ್ಲಿ ಸದಾ ಬೇಡಿಕೆ ಇದ್ದೇ ಇರುತ್ತದೆ. ನೀವು ನಾಟಿ ಕೋಳಿಗಳನ್ನು ಸಾಕಿದರೆ ಅವುಗಳಿಗೆ ಇನ್ನಷ್ಟು ಹೆಚ್ಚಿನ ಬೆಲೆ ಸಿಗುತ್ತದೆ. ಕೋಳಿ ಸಾಕಾಣಿಕೆಗೆ ಕಡಿಮೆ ಜಾಗ ಮತ್ತು ಬಂಡವಾಳ ಬೇಕು. ಮನೆಯ ಹಿತ್ತಲಲ್ಲೇ ಕೋಳಿಗಳನ್ನು ಸಾಕಬಹುದು. ಕೋಳಿಗೆ ಬೇಕಾದ ಆಹಾರವು ಅಷ್ಟೇನು ದುಬಾರಿ ಅಲ್ಲ. ಹೀಗಾಗಿ ಕೋಳಿ ಸಾಕಾಣಿಕೆಯು ಒಂದು ಲಾಭದಾಯಕ ಉದ್ಯಮವಾಗಿದೆ. ಒಂದು ಕೋಳಿಯ ಬೆಲೆ ಅದರ ತಳಿ, ತೂಕ ಮತ್ತು ವಯಸ್ಸಿನ ಆಧಾರದ ಮೇಲೆ ಬದಲಾಗುತ್ತದೆ. ಸಾಮಾನ್ಯವಾಗಿ ನಾಟಿ ಕೋಳಿಗಳ ಬೆಲೆ ಐನೂರರಿಂದ ಒಂದು ಸಾವಿರದ ರೂಪಾಯಿಗಳವರೆಗೆ ಇರುತ್ತದೆ. ಫಾರಂ ಕೋಳಿಗಳ ಬೆಲೆ ಮುನ್ನೂರರಿಂದ ಎಂಟುನೂರು ರೂಪಾಯಿಗಳವರೆಗೆ ಇರುತ್ತದೆ. ಕೋಳಿ ಮರಿಗಳ ಬೆಲೆ ಐವತ್ತರಿಂದ ಇನ್ನೂರು ರೂಪಾಯಿಗಳವರೆಗೆ ಇರುತ್ತದೆ. ನೀವು ದೊಡ್ಡ ಪ್ರಮಾಣದಲ್ಲಿ ಕೋಳಿಗಳನ್ನು ಮಾರಾಟ ಮಾಡಿದರೆ ಬೆಲೆಯಲ್ಲಿ ಸ್ವಲ್ಪ ವ್ಯತ್ಯಾಸವಾಗಬಹುದು. ಕೋಳಿಗಳು ಕೇವಲ ಆಹಾರಕ್ಕಷ್ಟೇ ಸೀಮಿತವಾಗಿಲ್ಲ, ಅವು ನಮ್ಮ ಪರಿಸರ ವ್ಯವಸ್ಥೆಯ ಒಂದು ಭಾಗ. ಅವುಗಳನ್ನು ಪ್ರೀತಿಸೋಣ, ಗೌರವಿಸೋಣ, ಅವುಗಳ ಸಂತತಿಯನ್ನು ಉಳಿಸೋಣ. ಕೋಳಿಗಳು ನಮ್ಮ ಜೀವನದ ಒಂದು ಭಾಗ. ಅವುಗಳಿಲ್ಲದೆ ನಮ್ಮ ಬದುಕು ಅಪೂರ್ಣ. ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ನೀಡಲಾದ ಒಗಟು ಹೀಗಿತ್ತು: ನಾನು ಯಾವಾಗಲೂ ಹಾರಾಡುತ್ತಿರುತ್ತೇನೆ, ಆದರೆ ನನಗೆ ರೆಕ್ಕೆಗಳಿಲ್ಲ. ನಾನು ಯಾವಾಗಲೂ ಅಳುತ್ತಿರುತ್ತೇನೆ, ಆದರೆ ನನಗೆ ಕಣ್ಣುಗಳಿಲ್ಲ. ನಾನೇನು? ಇದಕ್ಕೆ ಸರಿಯಾದ ಉತ್ತರ ಮೋಡ. ಇದಕ್ಕೆ ಸರಿಯಾದ ಉತ್ತರವನ್ನು ನೀಡಿದವರು ಕವಿತಾ, ಅಣ್ಣಪ್ಪ, ಅಮ್ಜದ್ ಡೆಲ್ವಿ, ಮಂಜುನಾಥ್ ಮತ್ತು ಮಹೇಶ್ ಪಿ ರಾನಾನಿ. ಇಂದಿನ ಒಗಟು ಹೀಗಿದೆ: ನಾನು ಯಾವಾಗಲೂ ನಿನ್ನನ್ನು ಸುತ್ತುವರಿದಿರುತ್ತೇನೆ, ಆದರೆ ನನ್ನನ್ನು ನೋಡಲು ಸಾಧ್ಯವಿಲ್ಲ. ನಾನು ಯಾರು? ಮತ್ತೊಮ್ಮೆ, ನಾನು ಯಾವಾಗಲೂ ನಿನ್ನನ್ನು ಸುತ್ತುವರಿದಿರುತ್ತೇನೆ, ಆದರೆ ನನ್ನನ್ನು ನೋಡಲು ಸಾಧ್ಯವಿಲ್ಲ. ನಾನು ಯಾರು? ಇದಕ್ಕೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.